ನಮಸ್ಕಾರ ವೀಕ್ಷಕರೇ, S R Kannada T V ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ರಕ್ತ ಕಾಟೇರಿ ಯಂತ್ರದ ಮಹತ್ವನ ತಿಳಿದುಕೊಳ್ಳೋಣ. ಮಕ್ಕಳಿಗೆ ಬಾಲಗ್ರಹ ಪೀಡೆ, ಸ್ತ್ರೀಯರಿಗೆ ಸಂತಾನದ ಸಮಸ್ಯೆ, ಹುಟ್ಟಿದ ಮಕ್ಕಳಿಗೆ ಅನಾರೋಗ್ಯದ ಸಮಸ್ಯೆ, ಮಾನಸಿಕ ಖಿನ್ನತೆ, ನರವಾಯುಗಳಿಂದ ಏನಾದರೂ ನರಳುತ್ತಾ ಇದ್ದರೆ ರಕ್ತ ಕಾಟೇರಿ ಯಂತ್ರದಿಂದ ವಿಶೇಷ ಪರಿಹಾರ ಸಿಗುತ್ತೆ. ಬಾಲಗ್ರಹ ಪೀಡೆ ಆದಂಥ ಮಕ್ಕಳಿಗೆ ಸಂದಾಗುವಂಥದ್ದು, ಮಕ್ಕಳು ಸೌಮ್ಯ ಆಗಿರುವಂಥದ್ದು, ಮಂಕಾಗುವಂಥದ್ದು, ಇನ್ನು ಕೆಲವು ಮಕ್ಕಳು ವಿಪರೀತ ಗಲಾಟೆ ಮಾಡುವಂಥದ್ದು, ಗದ್ದಲ ಮಾಡುವಂಥದ್ದು, ಮನೆಯಲ್ಲಿ ಚಂಡಿ ಹಿಡಿದು ಕಿರ್ಚಾಡುವಂಥದ್ದು, ಕೂಗಾಡುವಂಥದ್ದು, ಇದರಿಂದ ಕುಟುಂಬದವರೆಲ್ಲ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಇನ್ನು ಹೆಣ್ಣು ಮಕ್ಕಳಿಗೆ ಸಂತಾನದ ಸಮಸ್ಯೆಯಿಂದ ಅಪಮಾನ ಅವಮಾನಗಳು ಹೆಚ್ಚಾಗ್ತಾ ಇರ್ತದೆ. ನೀವು ನೋಡಿದ್ದೀರಾ, ಕೇಳಿದ್ದೀರಾ. ಇಂತಹ ಸಮಸ್ಯೆಗಳಿಗೆ ಪರಿಹಾರ ಬೇಕು, ನೀವೇ ಮಾಡ್ಕೋಬೋದು. ಮಕ್ಕಳ ಅನಾರೋಗ್ಯದ ಸಮಸ್ಯೆ ಪರಿಹಾರ ಮಾಡ್ಕೋಬೋದು, ಸಂತಾನದ ಸಮಸ್ಯೆ ನೀವು ಪರಿಹಾರ ಮಾಡ್ಕೋಬೋದು, ಬಾಲಗ್ರಹ ಪೀಡೆ ಪರಿಹಾರ ಮಾಡ್ಕೋಬೋದು. ಗ್ರಂಥಿ ಅಂಗಡಿಯಲ್ಲಿ ಸಿಗುವಂಥ ಕೆಲವೊಂದು ವಸ್ತುಗಳನ್ನ ನೀವು ತೊಗೊಂಬರ್ಬೇಕಾಗ್ತದೆ. ಬರೆದಿಟ್ಕೊಳ್ಳಿ: ಸಹದೇವಿಯ ಬೇರು, ಬ್ರಹ್ಮದಂಡಿಯ ಬೇರು, ಮಯೂರ ಶಿಕೆ, ಜಟಾಮಸಿ, ಬಿಳಿ ಸಾಸಿವೆ, ಬಿಳಿ ಗುಲಗಂಜಿಯ ಬೇರು ಹಾಗೂ ಒಂದು ಭುಜಪತ್ರೆ ಮತ್ತೊಂದು ತಾಮ್ರದ ತಾಯ್ತ ತೊಗೊಂಡು ಬಂದರೆ ಸಾಕು ವೀಕ್ಷಕರೇ, ನಿಮಗೆ ಬಾಲಗ್ರಹ ಪೀಡೆ ಮಕ್ಕಳಿಗೆ ಅಂಟಿದರೆ ನೀವು ಪರಿಹಾರ ಮಾಡ್ಕೋಬೋದು. ಬಿಳಿ ಭುಜಪತ್ರೆಯ ಮೇಲೆ ಒಂದು ಬೀಜಾಕ್ಷರ ಬರೀರಿ, ಓಂ ಐಂ ಕ್ಲೀಂ, ಇಷ್ಟೇ. ಓಂ ಐಂ ಕ್ಲೀಂ ಎಂದು ನೀವು ಭುಜಪತ್ರೆ ಮೇಲೆ ಬರೆದು ತಾಯ್ತದಲ್ಲಿ ಹಾಕಬೇಕಾಗ್ತದೆ. ತಾಮ್ರದ ತಾಯ್ತದಲ್ಲಿ ತಂದಂತಹ ಎಲ್ಲ ಬೇರುಗಳನ್ನು, ಸಹದೇವಿಯ ಬೇರು, ಬ್ರಹ್ಮದಂಡಿಯ ಬೇರು, ಮಯೂರಶಿಕೆ, ಜಟಾಮಸಿ, ಬಿಳಿ ಸಾಸಿವೆ, ಬಿಳಿ ಗುಳು ಬಿಳಿ ಗುಲಗಂಜಿ ಬೇರು ನೀವು ಆ ತಾಯ್ತದೊಳಗೆ ಹಾಕಿ ಅದನ್ನು ನೀವು ಏನು ಮೇಣದ ಸಹಾಯದಿಂದ ನೀವು ಪ್ಯಾಕ್ ಮಾಡಿ ಆ ಮಕ್ಕಳಿಗೆ ಕಟ್ಟಿದರೆ ಸಾಕು, ಬಾಲಗ್ರಹ ಪೀಡೆ ದೂರ ಆಗುತ್ತೆ. ಸ್ತ್ರೀಯರಿಗೆ ಕಟ್ಟಿಕೊಂಡ್ರೆ ಅನಾರೋಗ್ಯದ ಸಮಸ್ಯೆ ದೂರ ಆಗುತ್ತೆ, ಸಂತಾನದ ಸಮಸ್ಯೆ ದೂರ ಆಗುತ್ತೆ. ಮಕ್ಕಳಿಗೆ ನರವಾಯುಗಳಿದ್ದರೂ ಕೂಡ ಕಟ್ಟಿದ್ರೆ ಸಮಸ್ಯೆ ದೂರ ಆಗುತ್ತೆ ರಕ್ತ ಕಾಟೇರಿ ಯಂತ್ರದಿಂದ. ಸರಳ ಪರಿಹಾರ ಮಾಡ್ಕೊಳ್ಳಿ, ಬಾಲಗ್ರಹ ದೋಷಕ್ಕೆ ಪರಿಹಾರ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ.